ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ಕೇಳ್ಕೊಳ್ತಾ ದೇವರಲ್ಲಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸೊಸೈಟಿ ಹತ್ರ ಬಂದಿದ್ದೆ, ಯಾಕಂದರೆ ನನ್ನದು 500 ರೂಪಾಯಿ ಶೇರ್ ಇತ್ತು, ಈಗ 1000 ರೂಪಾಯಿ ಶೇರ್ ಮಾಡಿಸ್ಬೇಕಂತೆ. ಈಗ ಯಾಕಪ್ಪ 1000 ರೂಪಾಯಿ ಶೇರ್ ಮಾಡಿಸ್ಬೇಕು ಅಂತಂದರೆ, ಈಗ ನಮ್ಮ ಜನವರಿಯಲ್ಲಿ ನಮ್ಮೂರಲ್ಲಿ ಎಲೆಕ್ಷನ್ ನಡೀತಿದೆ. ಸೊ ಹಾಗಾಗಿ ಎಲೆಕ್ಷನಿಗೆ ಅಂತಂದರೆ ಓಟ್ ಹಾಕೋಕ್ಕೆ 1000 ರೂಪಾಯಿ ಶೇರ್ ಇರಲೇಬೇಕಂತೆ. 500 ರೂಪಾಯಿ ಇದ್ದಿದ್ದ ಶೇರ್ನ ಈಗ 1000 ರೂಪಾಯಿ ಮಾಡಿಸ್ಬೇಕು, ಹಾಗಾದರೆ ಓಟ್ ಹಾಕೋಕ್ಕೆ ನೀವು ಅರ್ಹರು ಅಂತ ಹೇಳಿದರು. ಸೊ ಹಾಗಾಗಿ ನಾನು 500 ರೂಪಾಯಿ ಕಟ್ಟಿ ಶೇರ್ ಮಾಡಿಸಿ ಬಂದೆ. ಅಂದರೆ ನಾವು ಮುಂಚೆ 500 ಇತ್ತಲ್ವ, ಈಗ 500 ಕಟ್ಟಿದರೆ 1000 ರೂಪಾಯಿ ಶೇರ್ ಆಗುತ್ತೆ ಅಂತಂತ ಹೇಳಿದರು. ಸೊ ಹಾಗಾಗಿ ನಾನು ಹೋದೆ, ಮತ್ತು 1000 ರೂಪಾಯಿ ಶೇರ್ ಕಟ್ಟಿ 500 ರೂಪಾಯಿ ಕಟ್ಟಿ ಶೇರ್ ಮಾಡಿಸಿ ಬಂದೆ. ಮತ್ತು ಇಲ್ಲಿ ನಮ್ಮ ಲೈಬ್ರರಿ ನೋಡಿ, ನಮ್ಮೂರಿಂದು ಎಷ್ಟು ಚೆನ್ನಾಗಿತ್ತು. ಪೇಂಟಲ್ಲೇ ಯಾವ ಥರ ಡಿಸೈನ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಸೊ ಹಾಗಾಗಿ ನಾನು ಒಂದು ವಿಡಿಯೋ ತಕ್ಕೊಂಡೆ. ನಮ್ಮೂರಿನ ಲೈಬ್ರರಿ ಹೊರ್ಗಡೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಕಣ್ರಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಪೇಂಟೆಲ್ಲ ಅದೊಂಥರ ರೆಡ್ ಪೇಂಟ್ ಮಾಡಿ ವೈಟು ಇದರಲ್ಲಿ ಡಿಸೈನ್ ಮಾಡಿದಾರಲ್ವ, ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೇನು ಮನೇಲಿ ಸ್ವಲ್ಪ ಅಕ್ಕಿನೂ ಖಾಲಿಯಾಗಿದ್ವು. ಸೊ ಹಾಗಾಗಿ ಅಜ್ಜಿಯವರು ಅದಕ್ಕಂತಲೇ ಅಕ್ಕಿ ಕ್ಲೀನ್ ಮಾಡ್ಕೊಂಡು ಕುತ್ಕೊಂಡ್ರು. ಮತ್ತು ನಾವು ರೇಷನ್ ಅಕ್ಕಿನ ಕಣ್ರಿ ತಿನ್ನೋದು, ನಾವು ಮೊಸರು ಅಕ್ಕಿ ತಿನ್ನಲ್ಲ. ನಾವು ಹೆಣ್ಮಕ್ಳು ತಿಂತೀವಿ ಮೊಸರು ಅಕ್ಕಿ, ತಿಂಡಿ ಹಿಂಗೆ ಏನಾನ ಮಾಡಿದರೆ ತಿಂತೀವಿ. ಆದರೆ ನಮ್ಮ ಮನೇಲಿ ಗಂಡು ಮಕ್ಕಳು ತಿನ್ನಲ್ಲ. ಮೊಸರಕ್ಕಿ ಮಾಡಿದ ದಿವಸನೇ ಗಲಾಟೆ. ಯಾಕಂದ್ರೆ ನೋಡೋಣ ಅಂತ ಒಂದು ಪ್ಯಾಕೆಟು ತಂದ್ಕೊಂಡಿದ್ದೆ ನಾನು. ಅದು ಹಿಂಗೇನಾನ ಮಧ್ಯದಾಗೆ ಪಲಾವು ಹಿಂಗೇನಾನ ತಿಂಡಿ ಮಾಡಿದ ದಿವಸ ನಮ್ಮ ಯಜಮಾನ್ರಂತ ಅವತ್ತು ಫುಲ್ ಗಲಾಟೆನೇ ಮಾಡ್ತಿದ್ರು ನನ್ನ ಮೇಲೆ. ಏ ಈ ಅನ್ನ ಯಾಕೆ ಮಾಡಿದೀಯಾ ತಿಂಡಿಗೆ, ಹಾಗೆ ಹೀಗೆ ಅಂತ ಸುಮ್ಮನೆ ಫುಲ್ ಬೈಯೋರು, ಬೈಸ್ಕೊಳೋದು, ಸುಮ್ಮನೆ ಆಗೋದು. ಇನ್ನೇನು ಮಾಡಿದೀಯಾ, ಅದು ಬಿಸಾಡೋಕ್ಕೂ ಆಗಲ್ಲ ಏನಿಲ್ಲ ಅಂತ ಅನ್ನೋದು, ಸುಮ್ಮನೆ ಬೈಸ್ಕೊಳ್ಳೋದು, ಸುಮ್ಮನೆ ಆಗೋದು. ಅವ್ರು ಸುಮ್ಮನೆ ಹಾಗೆ ಹೀಗೆ ಅವ್ರು ಯಾರನ್ನ ಈ ಥರ ದೇವರು ಎಲ್ಲಮ್ಮ ಅವ್ರು ಬರೋರು ಈ ಥರ ಊರಾಡೋಕೆ ಬರ್ತಾರೆ ನಮ್ಮೂರಲ್ಲಿ, ಅವ್ರಿಗೆ ಬರೋರಿಗೆ ಮೊಸರು ಅಕ್ಕಿ ಇಟ್ಟೇ ನಾನು ಖಾಲಿ ಮಾಡಿದೆ ನೋಡಿರಿ. ನಮ್ಮ ಮನೇಲಿ ಮಾಡಿದ ದಿವಸ ಗಲಾಟೆ ಆಗ್ತಿತ್ವಾ, ಸೊ ನಾನು ಸುಮ್ಮನೆ ಯಾಕೆ ಬೈಸ್ಕೋಬೇಕು ಅಂತ ಅನ್ನೋದು. ಈಗ ಈ ಥರ ಎಲ್ಲಮ್ಮ ಅವ್ರು ಬರ್ತಾರಲ್ವ, ಅವರಿಗೆ ಸ್ವಲ್ಪ ಸ್ವಲ್ಪ ಹಾಕೋದು, ಖಾಲಿ ಮಾಡಿದೆ. ಮತ್ತು ಭಿಕ್ಷೆ ಎತ್ತಕ್ಕೆ ಬರ್ತಾರೆ, ಅವ್ರಿಗೊಂದು ಸ್ವಲ್ಪ ಇಟ್ಟೆ. ಮತ್ತು ಈ ಇವರು ಯಾರು ಅನಾಥಾಶ್ರಮದವರು ಬರ್ತಿದ್ರಲ್ವ, ಸೊ ಅವ್ರಿಗೊಂದು ಸ್ವಲ್ಪ ಕೊಟ್ಟೆ. ಹಾಗೆ ಕೊಟ್ಟು ಕೊಟ್ಟು ಒಂದಿಷ್ಟು ಪ್ಯಾಕೆಟು, ಅಂದರೆ 25 ಕೆಜಿ ಪ್ಯಾಕೆಟ್ ಕಂಡ್ರೆ ನಾನೊಂದು ಮಾತಂದರೆ ಒಂದು 5-6 ಕೆಜಿ ಸಮೇತ ಮಾಡಿಲ್ಲ ನಾನು ಅನ್ನನ. ಸುಮ್ಮನೆ ಬೈತಾರಲ್ಲ ಅಂತಂತ ಹೇಳ್ಬಿಟ್ಟು ಸುಮ್ಮನೆ ಅವ್ರಿಗೂ ಇವ್ರಿಗೂ ಇಟ್ಟೆ, ಖಾಲಿ ಮಾಡಿಬಿಟ್ಟೆ. ಇನ್ನು ನಮ್ಮವ್ವ ಮೆಕ್ಕೆಜೋಳ ಇವತ್ತು ಮಾರ್ಕೆಟ್ಗೆ ಹೋಗ್ಬೇಕಿತ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡೆಲ್ಲ ಲೋಡ್ ಮಾಡಿದರು. ಲೋಡ್ ಮಾಡಿಬಿಟ್ಟು ನಮ್ಮ ತಾತನ ನಮ್ಮ ದೊಡ್ಡ ಮಾಮನ್ನ ಕಳಿಸಿದ್ರು. ನಾವು ಇಲ್ಲೇ ದುರ್ಗದಲ್ಲೇ ನಮ್ಮ ಮಾರ್ಕೆಟ್ ಇರೋದು, ಸೊ ಅಲ್ಲೇ ಹಾಕೋದು ನಾವು. ಫುಲ್ ಲೋಡ್ ಮಾಡಿದರು. ನಮ್ಮವು 100, 103 ಏನೋ ಪ್ಯಾಕೆಟ್ ಆಗಿದ್ವು. ಸೊ ಅವೆಲ್ಲ ಲೋಡ್ ಮಾಡಿದರು. ಲೋಡ್ ಮಾಡಿಬಿಟ್ಟು ನಮ್ಮ ಹಸ್ಬೆಂಡವರು ಇಲ್ಲಿ ಕಣದಲ್ಲೆಲ್ಲ ಜೋಳ ಎಲ್ಲ ಕೆಳಗಡೆ ಉದುರಿದ್ವು ಅಲ್ವ, ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಲ್ಲೇ ಇದ್ದರು. ಅವ್ರು ಹೋಗಲಿಲ್ಲ ಮಾರ್ಕೆಟಿಗೆ. ಅವರೇ ನಮ್ಮ ತಾತ ನಮ್ಮ ದೊಡ್ಡ ಮಾಮ ಅವರು ಹೋದರು. ಇನ್ನು ನಮ್ಮ ಹಸ್ಬೆಂಡವರು ಇಲ್ಲೇ ಕಣ್ದಾಗೆಲ್ಲ ಬಿದ್ದಿರೋ, ಅಂದರೆ ಅವು ಚೀಲ ಎಲ್ಲ ಅಂಗಡಿಯಲ್ಲಿ ಚೀಲ ಹಾಕಿ ಬಂದಿರೋದು ನಾವು, ಅವೆಲ್ಲ ತೂತು ಬಿದ್ದಿರ್ತಾವಲ್ವ ಚೀಲ. ಸೊ ನೋಡಿ ಎಷ್ಟು ಕೆಳಗೆ ಬಿದ್ದುಬಿಟ್ಟಿದ್ವು ಅಂದರೆ ಅವೆಲ್ಲ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು, ನಮ್ಮ ಆಕಳ ಇದಾವಲ್ವ, ಅವು ತಿಂತವೆ ಕ್ಲೀನ್ ಮಾಡ್ಕೊಂಡ್ರೆ ಅಂತ ಫುಲ್ ಕಣದ ತುಂಬ ಈ ಥರ ಚೆಲ್ಲಿಬಿಟ್ಟಿದ್ವು. ಯಾಕಂದರೆ ಮಿಷನ್ಗೆ ಹಾಕಿದ ದಿವಸ ಎಲ್ಲ ಅವರು ಮಿಷನ್ಗೆ ಹಾಕೋರು ಅಂತಂದರೆ ಭಾಳ ಜನ ಒಂದು 10-15 ಜನ ಬಂದಿರ್ತಾರಲ್ವ, ಅವರೆಲ್ಲ ತುಳ್ದಾಡಿರ್ತಾರೆ. ಸುಮ್ಮನೆ ಕಾಳೆಲ್ಲ ವೇಸ್ಟ್ ಆಗಿರುತ್ತೆ, ಅಲ್ಲಿ ಇಲ್ಲಿ ಬಿದ್ದಿದ್ವು. ಸೊ ಹಾಗಾಗಿ ಫಸ್ಟ್ ಅವೆಲ್ಲ ನಾವು ಆರಿಸ್ಕೊಂಡ್ವಿ. ಅವು ಆರಿಸ್ಕೊಂಡ್ಮೇಲೆ ತಾಟ್ಪಲ್ಗೆ ಹಾಕಿದ್ಮೇಲೆ ಮತ್ತೆ ಲಾಸ್ಟಲ್ಲಿ ನಾವು ಮಿಷನ್ಗೆ ಹಾಕ್ಸ್ಬೇಕಾದ್ರೆ ಲಾಸ್ಟಲ್ಲಿ ಮಣ್ಣು ಕಾಳು ಅಂತ ಕೆಳಗೆ ಬಿದ್ದಿರೋವೆಲ್ಲ ತೆನೆ ಹಾಕ್ತಾರೆ, ಅವು ಮಣ್ಣೆಲ್ಲ ಬಂದಿರುತ್ತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಅವರು ಜಲ್ಡಿ ಇಟ್ಕೊಂಡ್ರು. ಆ ಜಲ್ಡಿ ಹಿಡಿಬೇಕಾದ್ರೆ ಸಣ್ಣದು ಎಲ್ಲೋ ಇಲಿ ಮರಿ ಕಣ್ರಿ, ಸಣ್ಣದು ಪಾಪ ಒಂದು ಹುಟ್ಟಿ ಒಂದು 4-5 ದಿವಸ ಆಗಿರಬೇಕು. ಅವರಮ್ಮ ಎಲ್ಲ ಮಿಸ್ ಆಗಿ ಬಿಟ್ಟೋಗ್ಬಿಟ್ಟೈತೆ. ಒಂದು 4-5 ಮರಿ ಇದ್ವಂತೆ. ಮೊನ್ನೆ ನೋಡಿದಾಗ ನಮ್ಮ ಹಸ್ಬೆಂಡ್ ಅವರು, ಇವತ್ತು ನೋಡಿದರೆ ಒಂದೇ ಒಂದು ಮರಿ ಇದೆ. ಪಾಪ ಅದು ಅವರಮ್ಮ ಎತ್ಲಾಗ ಹೋಗ್ಬಿಟ್ಟೈತೆ ಗೊತ್ತಿಲ್ಲ. ಅದು ಸುಮ್ಮನೆ <laughs> ಜೋರಾಗಿ ನಡ್ಕೊ ಬರ್ತಿತ್ತು, ನಾವು ಮುಟ್ಲಿಲ್ಲ. ನಮ್ಮ ಹಸ್ಬೆಂಡ್ ಅವರು ಪಾಪ ಆ ಕಡೆ ಸೈಡಿಗೆ ಬಿಟ್ಟರು ತೆಗೆದು, ಅವರಮ್ಮ ಬಂದು ಕರ್ಕೊಂಡೋಗುತ್ತೆ ಏನೋ ಅಂತ. ಮತ್ತು ಇನ್ನೇನು ಅವೆಲ್ಲ ಜಲ್ಡಿ ಹಿಡಿದ್ರು ನಮ್ಮ ಹಸ್ಬೆಂಡ್ ಅವರು. ಜಲ್ಡಿ ಹಿಡಿದು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡ್ವಿ ಚೀಲಕ್ಕೆಲ್ಲ ಹಾಕಿ. ಇನ್ನೇನು ಅಷ್ಟರೊಳಗೆ ನಮ್ಮ ತಾತ ಅವ್ರು ಬಂದರು. ತಾತ ಅವ್ರು ಬಂದು ನಮ್ಮ ಹಸ್ಬೆಂಡ್ ಅವ್ರನ್ನ ನಾನು ಬರ್ತೀನಿ ರೀ ಅಂತ ಕೇಳಿದರೆ, ಏನೂ ಬೇಡ, ನೀನು ಏನಕ್ಕೆ ಬರ್ತೀಯ, ಇಲ್ಲೇ ಇರು ಅಂತಂದರು. ಸೊ ನಾನೇ ಎಲ್ಪ್ ಆಗುತ್ತೆ ಅವರಿಗೆ, ಸ್ವಲ್ಪ ನಾನು ಎಲ್ಪ್ ಮಾಡ್ದೆ, ಸ್ವಲ್ಪ ನಾನು ಕೈ ಹಾಕಿದರೆ ಒಂದು ಸ್ವಲ್ಪ ಅವ್ರಿಗೂ ಕೆಲಸ ಕಮ್ಮಿ ಆಗುತ್ತಲ್ವ. ಸೊ ಹಾಗಾಗಿ ನಾನು ಬರ್ತೀನಿ ರೀ ಅಂತ ಹೇಳಿ ಬಂದೆ. ವಿಡಿಯೋ ಮಾಡ್ಕೊತೀನಿ ನಾನು ಅಂತ ಹೇಳಿ ಬಂದೆ. ಬಂದಮೇಲೆ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟೆ. ಅವೆಲ್ಲ ಜೋಳ ಎಲ್ಲ ಕ್ಲೀನ್ ಮಾಡಿದೆ ನಾನು ಒಂದು ಸ್ವಲ್ಪ. ಇನ್ನೇನು ತಾತ ಬಂದು ತಾಟ್ಪಲ್ಲೆಲ್ಲ ಮಡ್ಚ್ಕೊಂಡು ಈ ಕಡೆ ತಗೊಬಂದ್ವಿ. ಮತ್ತು ತಾಟ್ಪಲ್ಲೆಲ್ಲ ಅಲ್ಲೇ ಹಾಕ್ಬಿಟ್ರೆ ಇಲಿ ಎಲ್ಲ ಕಡ್ದು ಬಿಡ್ತಾವೆ ಕಣ್ರಿ. ಹೊಸ ತಾಟ್ಪಲ್ ಅಂತಲೇ ನೋಡಲ್ಲ. ಮೊನ್ನೆ ಇನ್ನೂ 2 ತಾಟ್ಪಲ್ ತಂದಿದ್ದೀವಿ, ಆಗಲೇ ಇಲಿ ಫುಲ್ಲು ಕಡ್ದು ಬಿಟ್ಟೈತೆ, ಎಲ್ಲ ತಿಂದುಬಿಟ್ಟಿದ್ದಾವೆ. ಅದಕ್ಕೆ ಸುಮ್ಮನೆ ಮಡ್ಚ್ಕೊಂಡು ಮನೆಗೆ ತಗೊಬಂದರು, ಅಲ್ಲೇ ಇಟ್ಟರೆ ಹಿಂಗೆ ಆಗೋದು ಅಂತ. ಇನ್ನು ರಾತ್ರಿ ಊಟಕ್ಕೆ ಅಂತ ನಾನು ಹಸಿ ಶೇಂಗಾ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ನೋಡಿ, ಒಂದು ಬಾಣಲಿಗೆ ಕಡಲೆ ಬೀಜ, ಇದೇನು ಸಿಂಪಲಾಗಿರುತ್ತೆ, ಭಾಳ ಏನು ಹೆವಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಸಿಂಪಲಾಗಿ ಅರ್ಜೆಂಟಿಗೆ ನಮಗೆ ಎಮರ್ಜೆನ್ಸಿಗೆ ಸಾರು ಬೇಕು, ಸಾರು ಥರ ತಿನ್ನಬೇಕು ಅಂತಂದರೆ ಈ ಥರ ಮಾಡ್ಕೋಬೋದು ಸಿಂಪಲಾಗಿ. ನಮ್ಮ ಹಳ್ಳಿ ಕಡೆ ಇದೆ. ಜಲ್ದಿ ನಮಗೆ ಸಾರು ಏನನ್ನ ಸಾರಿಲ್ಲಪ್ಪ, ಏನನ್ನ ಜಲ್ದಿ ಈಗ ಮಾಡಬೇಕು ಅಂತಂದರೆ ನಮಗೆ ಜಲ್ದಿ ತಲೆಗೆ ಬರೋದೇ ಈ ಶೇಂಗಾ ಗೊಜ್ಜು, ಹಸಿ ಶೇಂಗಾ ಗೊಜ್ಜು ಅಂತ. ಫಸ್ಟು ಒಂದು ಬಾಣಲಿ ಒಳಗಡೆ ಈ ಥರ ಶೇಂಗಾ ಬೀಜ ಹಾಕ್ಕೊಂಡು ಹುರ್ಕೊತೀನಿ. ಹಂಗೆ ನಾನು ಡೈರೆಕ್ಟಾಗಿ ಸಿಪ್ಪೆ ತೆಗಿಯಲ್ಲ ನಾನು ಶೇಂಗಾ ಬೀಜ ಸಿಪ್ಪೆ ತೆಗಿಯಲ್ಲ, ನಾನು ಡೈರೆಕ್ಟಾಗಿ ಹಂಗೆ ಹಾಕ್ಕೊಬಿಡ್ತೀನಿ. ಯಾಕಪ್ಪ ಅಂತಂದರೆ ಇದರಲ್ಲಿ ಶೇಂಗಾ ಬೀಜ ಸಿಪ್ಪೆಯಲ್ಲಿ ಕ್ಯಾನ್ಸರ್ನ ತಡೆಗಟ್ಟೋ ಒಂದು ಅಂಶ ಇರುತ್ತಂತೆ. ಸೊ ಹಾಗಾಗಿ ನಾನು ಹಾಗೆ ಹಾಕ್ತಿದ್ದೀನಿ. ಫಸ್ಟಲ್ಲಿ ನಾನು ಸಿಪ್ಪೆ ತೆಗ್ದೆ ಹಾಕ್ತಿದ್ದಿದ್ದು. ಆದರೆ ಒಂದು ರೀಲಲ್ಲಿ ಯಾರೋ ಒಂದು ಡಾಕ್ಟ್ರ್, ಒಬ್ಬ ಡಾಕ್ಟ್ರ್, ದೊಡ್ಡ ಡಾಕ್ಟ್ರ್ ಹೆಸ್ರು ಗೊತ್ತಿಲ್ಲ ನನಗೆ, ಆ ಡಾಕ್ಟ್ರ್ ಹೇಳಿದರು. ಸೊ ಹಾಗಾಗಿ ನಾನು ಆಗಿಂದ ಈ ಥರ ಸಿಪ್ಪೆನೇ ಡೈರೆಕ್ಟಾಗಿ ಸಿಪ್ಪೆನೇ ಹಂಗೆ ನಾನು ಶೇಂಗಾ ಬೀಜ ಸಿಪ್ಪೆ ತೆಗಿಯಲ್ಲ, ಹಾಗೆ ಹಾಕ್ಬಿಡ್ತೀನಿ. ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಉಪ್ಪು, ಜೀರಿಗೆ, ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ. ಹಾಗೆ ಒಂದು ಸ್ವಲ್ಪ ಬೆಲ್ಲ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಐಟಮ್. ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ಸೇ ಬೇಕಿಲ್ಲ ಕಣ್ರಿ, ಸಿಂಪಲಾಗಿ ನಮಗೆ ಮಾಡ್ಕೋಬೋದು. ಸಾರು ತಿಂದು ತಿಂದು ಮಸಾಲೆ ಸಾರು ಸಾಕಾಗಿದೆಯಪ್ಪ ಅಂತಂದರೆ ಸಿಂಪಲಾಗಿ ಈ ಥರ ಮಾಡ್ಕೊಬಿಟ್ರೆ ತುಂಬ ಟೇಸ್ಟ್ ಇರುತ್ತೆ.
ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇನ್ನೇನು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ರುಬ್ಬಿದ್ರು ಇನ್ನೂ ಟೇಸ್ಟ್ ಇರುತ್ತೆ. ನಾನು ರುಬ್ಬಕ್ಕಾಗಲ್ಲ, ನಾನು ರುಬ್ಬೋದಾಗಲಿ ಅಭ್ಯಾಸ, ನನ್ನ ಅಭ್ಯಾಸ ಇಲ್ಲ ನನಗೆ. ನಾನು ರುಬ್ಬೋದೇ ಇಲ್ಲ, ನನಗೆ ರುಬ್ಬೋದು ಅಭ್ಯಾಸನೂ ಇಲ್ಲ, ನನಗೆ ರುಬ್ಬಕ್ಕೂ ಬರಲ್ಲ ಕಣ್ರಿ ಹೇಳ್ಬೇಕಂದ್ರೆ. ನಮ್ಮಮ್ಮ ನಮ್ಮ ಅಜ್ಜಿ ಅವರೆಲ್ಲ ರುಬ್ತಾರೆ, ಆದರೆ ಎಮರ್ಜೆನ್ಸಿಗೆ ಈಗ ಜಲ್ದಿ ಬೇಕಲ್ವ ಸಾರು, ಅದಕ್ಕೆ ನಾನು ಇನ್ನೇನು ಮಿಕ್ಸಿಗೆ ಹಾಕ್ಕೊಂಡೆ. ನೋಡಿ, ಈ ಥರ ನುಣ್ಣಗೆ, ಇಷ್ಟು ನುಣ್ಣಗೆ ಹದವಾಗಿದ್ದರೆ ಸಾಕು. ನೋಡಿ, ಇಷ್ಟು ಕಾಣಿಸ್ತಿದೆಯಲ್ವ ವಿಡಿಯೋದಲ್ಲಿ, ಇಷ್ಟಿದ್ರೆ ನುಣ್ಣಗೆ ಸಾಕು. ಇನ್ನೂ ಒಂದು ಪಾತ್ರೆ ಒಳಗಡೆ ಹಾಕ್ಕೊಬಿಡ್ತೀನಿ. ಹಾಗೆ ಜಾರನ್ನು ಕ್ಲೀನಾಗಿ ತೊಳ್ಕೊಬೇಕು, ಅದರಲ್ಲಿರೋ ಎಲ್ಲ ನೋಡಿ ಯಾವ ಥರ ಅಂಟ್ಕೊಂಡಿದೆ ಅಂತ. ಸೊ ಕ್ಲೀನಾಗಿ ತೊಳ್ಕೊಂಡು ಈ ಥರ ಪಾತ್ರೆ ಒಳಗಡೆ ನೀರು, ಅದನ್ನೇ ನೀರು ಕಲಸ್ಕೊಬಿಡ್ತೀನಿ. ನೋಡಿ, ಈ ಥರ ಕಲಿಸ್ಕೊಂಡೆ. ಮಿಕ್ಸಿಗೆ ಹಾಕಂತಾನೆ ಮತ್ತು ಒಲೆ ಮೇಲೆ ಮುದ್ದೆಗಿಟ್ಟೆ. ಯಾಕಂತಂದರೆ ನಮ್ಮದು 7 ಗಂಟೆಗೆ ಮುದ್ದೆ ಆಗಿಬಿಡ್ಬೇಕು. ನಮ್ಮ ತಾತರು ಯಾಕಂದರೆ ಬೆಳಗ್ಗೆ ಊಟ ಮಾಡಿರೋರು ಮಧ್ಯಾಹ್ನ ಊಟ ಮಾಡಿರಲ್ಲ. ಸೊ ಹಾಗಾಗಿ ನಾನು ನೈಟ್ ಜಲ್ದಿನೇ ಊಟ ಅಡುಗೆ ಮಾಡ್ತೀನಿ. ಜಲ್ದಿ ಅಡುಗೆ ಮಾಡಿದ್ಮೇಲೆ ಹಾಗೆ ಎಲ್ಲರೂ ಊಟ ಜಲ್ದಿನೇ ಮಾಡಿಬಿಡ್ತೀವಿ ನಾವು. ಸೊ ಹಾಗಾಗಿ ಮುದ್ದೆಗೂ ಇಟ್ಟೆ. ಈ ಕಡೆ ಸೈಡಿಗೆ ಮಿಕ್ಸಿಗೆ ಹಾಕ್ಕೊಂಡೆ. ಇನ್ನೇನು ನೋಡಿ, ಈ ಥರ ಕಲಿಸ್ಬೇಕು ಚೆನ್ನಾಗಿ. ಈ ಥರ ಕಲಸಿದ ಮೇಲೆ ಅದಕ್ಕೆ ಹಸಿ ಈರುಳ್ಳಿ ಹಾಕ್ಕೊತೀನಿ. ಇದನ್ನು ಒಗ್ಗರಣೆನೂ ಹಾಕ್ಕೋಬೋದು ಬೇಕಿದ್ದರೆ, ಇಲ್ಲ ಬೇಡ ನಮ್ಗೆ ಒಗ್ಗರಣೆ ಅಂತಂದರೆ ಹಸಿ ಈರುಳ್ಳಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನನ್ನು ಕೇಳಿದರೆ ನನಗೆ ಹಸಿ ಈರುಳ್ಳಿ ಹಾಕಿರೋ ಗೊಜ್ಜೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಹಸಿ ಗೊಜ್ಜಲ್ವ, ಒಗ್ಗರಣೆ ಅಷ್ಟೊಂದು ನನಗಿಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹಸಿ ಗೊಜ್ಜೆನೇ ಮಾಡೋದು. ನೋಡಿ, ಈ ಥರ ಹಚ್ಬಿಟ್ಟು ಸಣ್ಣಕ್ಕೆ ಈರುಳ್ಳಿನ ಆಗಲೇ ತೊಳೆದಿಟ್ಕೊಂಡಿದ್ದೆ, ಅವನ್ನ ಅದರೊಳಗಡೆ ಹಾಕ್ತಿದ್ದೀನಿ. ನೋಡಿ, ಈ ಥರ ಇಷ್ಟೇ ಕಣ್ರಿ, ಸಿಂಪಲಾಗಿರೋ ಹಸಿ ಶೇಂಗಾ ಗೊಜ್ಜು ರೆಡಿ ಆಗಿಬಿಡುತ್ತೆ ಹಳ್ಳಿ ಸ್ಟೈಲಲ್ಲಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.